ನಮ್ಮ ಅವ್ವನ ಜೀವಕ್ಕೆ ನಾನೇ ಕಂಟಕತನ್ ಕೂತ್ಕೊಬಿಡ್ನಲ್ಲವ್ವ. ಅವ್ವ ಅವ್ವ ಅವ್ವ, ಎದ್ದೇಳು. ಅಲ್ಲ ಕಣವ, ಏನಾಯ್ತು ನಿಂಗೆ? ಅವ್ವ ಅವ್ವ, ಎದ್ದೇಳವ್ವ. ಅಲ್ಲ ಕಣವ, ನಾನು ಏನಾಯ್ತು ಏನು ಎತ್ತ ಅಂತ ಹೇಳ್ಬಿಟ್ಟಿದ್ರೆ ನಮ್ಮ ಅವ್ವನಿಗೆ ಎಲ್ಲ ಸರಿ ಹೋಗೋದು. ನಾನು ಏನೋ ಪ್ಲಾನ್ ಮಾಡಕ್ ಹೋಗಿ ಎಲ್ಲವ ಹಾಳು ಮಾಡಿ ಯಾಕೆ ಕುಡ್ಸ್ಕೊಬಿಟ್ಟೆ. ಅದು ನೋಡ್ರೆ ಮುತ್ಕಿ ಬೇರೆ ಬಾಯಿಗೆ ಬಂದಂಗೆ ಕುಯ್ತಾ ಕೂತವಳೆ. ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ವ ಎದ್ದೇಳವ್ವ, ಅವ್ವ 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 ಅವ್ವ. 2 ದಿವಸ ಆಯ್ತು ನಮ್ಮ ಅವ್ವ ಎದ್ದು ಇಲ್ಲ, ಏನೂ ಇಲ್ಲ. ಎಲ್ಲ ಚೆನ್ನಾಗಿದ್ದಾಳೆ, ಗೊಟ್ಕಿಟ್ಟು ಕಂದ್ಬಿಟ್ಲ ಕಣವ ನನ್ನ ಕೈಯಾರೆಯ. ನಾನು ಒಂದು 2 ದಿವಸ ಆದ್ಮೇಲೆ ಎದ್ದಾಳ್ತಾಳೆ ಅನ್ಕೊಂಡ್ರೆ ಇನ್ನು ಅವ್ವನು ಎದ್ದಿಲ್ಲ, ಏನೂ ಇಲ್ಲ. ಅವ್ವ ಅವ್ವ ಅವ್ವ. ನೇ ಮಗ, ಓಸಿನಿದ್ದೇನೆ ಬಾರಿ ನಿದ್ದೆಕಂತ. ಅಲ್ಲ, ನಾಳೆಗೆ ಭೀಮ್ನ ಮಸೆ ಎದಳ್ಳೆ. ನೇ ಅವ್ವ, ಎದ್ದ? ನಾಳೆಗೆ ಭೀಮ್ನ ಮಸೆ, ನೆನ್ನೆ ಭೀಮ್ನ ಮಸೆ ಆಯ್ತು. ಏನೇ ಏನ್ ತಲೆಗಿಲ್ಲ ಕೆಟ್ಟೋಗಿದ್ದದ? ಅದೇ ಮುಂತಕ್ ಹೋಗ್ಬೇಕಾಯ್ತು ತಾನೆ? ಅದೇ ದೇವಿಯ ಮುಂತಕ್ಕೆ ಏನೋ ಪೂಜೆ ಮಾಡ್ಸ್ಕೊಬರಕ್ಕೆ ಅಮಾವಾಸ್ಯೆಗೆ. ಏನ್ ಮಾಡಿದ್ದಿ ನೀನು ಕತೆಯ? ಏವ್ವ, ಏನ್ ಹೇಳ್ತಾ ಇದ್ದಿ ನೀನು? ಅಲ್ಲ ಕಣೆ ಮಗ, ನಾಳೆಗೆ ತಾನೆ ಭೀಮ್ನ ಅಮಾವಾಸ್ಯೆ. ಏ, ತಲೆಗಿಲ್ಲ ಕೆಟ್ಟೋಗಿದ್ದದ ನೋಡುವಾಗ ನೀನು. ನೇವ್ವ, ಒಂದು ಅಡ್ಡೆ ಅಡ್ಬಟ್ ಮಾಡ್ಬಿಟ್ಟಿವ್ನಿ ಕಣ್ಣೆ ಅವ್ವ. ಏನ್ ಮಾಡಿದಿ? ಏ, ಅಲ್ಲ ಕಣ್ಣೆವ್ವ, ನಾನು ಆ ಮುತ್ಕಿ ಕೊಟ್ರೆ ಜ್ಯೂಸ ಜ್ಯೂಸ್ ಅಂತ ಕೊಡ್ತೀನಿ ಇದನ್ನ ಮಜ್ಜಿಗೆ. ನೀನೇನ್ ಮಾಡಕ್ ಕುಡ್ದೆ? ಯಾವಾಗೇನು ಈರುಳ್ಳಿ ಬೆಳ್ಳುಳ್ಳಿ ಇದೇನೋ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಹಾಕಿರೋದು ಬೇಡವಂತಲ್ಲ ಮಜ್ಜಿಗೆ. ಏನೋ ಬರೀ ಮಜ್ಜಿಗೆ ಉಪ್ಪಾಕ ಕುಡ್ದಾಳಂತಲ್ಲ, ಉಪ್ಪು ಮೆಣಸು ಬರ್ ಬಂದವಳಂಗೆ. ಅದಕ್ಕೆ ಅನ್ಯಾಯ ಆಯ್ತದೆ ಅನ್ಬಿಟ್ಟು ಕುಡ್ಕಂಡೆ. ನಿನಗೆ ತಲೆಗಿಡ ಕೆಟ್ಟೋಗಿದ್ದದ ತಲೆ? ನಾನು ಆ ಮಜ್ಜಿಗೆಗೆ ನಿದ್ದೆ ಮಾತ್ರೆ ಹಾಕಿದೆ. ನಿಂಗೆ ಗೂಬೆ ಉಬ್ಬು ಸರಿಯಾಗಿ ಬರ್ತದೆ ಬಾಯಿಗೆ ಮಾತ್ರವೇ. ಹಾಂ, ಅದ ನೀರು ಕುಡ್ಕೊಂಡು 2 ದಿವಸ ಆಯ್ತು ಕಣೆ ನಿನ್ನ ಮನೆ ಕಂಡು ಇವತ್ತೆದ್ದಿರೋದು. ಏನು ಕತೆ ಆಯ್ತು ಗೊತ್ತಾ? ಅದೇ ಆ ಕಾಸಿನ ಸರ ಇಲ್ವಾ, ಕಾಸಿನ ಸರ ಇಸ್ಕೊಳಕ್ಕೆ ಹೋಗಿದ್ನಾ. ಹೋಗ್ದಿ ನೋಡಿದೆ, ಟ್ರಂಕು ಸಿಕ್ತು, ಕಾಸಿನ ಸರ ಇಲ್ಲ. ಅದೇ ಹೊತ್ತಿಗೆ ಆ ಮುತ್ಕಿ ಬಂದ್ಬಿಟ್ಟವಳೆ. ನಾನು ನೀನು ಮನ್ಗಿರೋದು ನೋಡ್ಬಿಟ್ಟು ಆ ಮುತ್ಕಿ ಮನ್ಗೊಳೆ ಅನ್ಕೊಂಡು ಟ್ರಂಕು ಪಂಕ್ನೆಲ್ಲ ಒದ್ರಿ ಮಾಡಿ ಮಡಗ್ತಾ ಕೂತೀವಿ. ಆಮೇಲೆ ಅವಳು ಬಂದ್ಬಿಟ್ಟು ಕಾಸಿನ ಸರ ಕೊಡು, ನನ್ನ ಕಾಸಿನ ಸರ ಕೊಡು ಅಂತ ಕೂತವಳೆ. ಇಲ್ಲ ಇಲ್ಲ ಅನ್ಕೊ ಬಡ್ಕೊಂಡ್ರುವೆ ಕಾಸಿನ ಸರ ಬೇಕು, ಇಲ್ಲ ಮನೆ ಬಿಟ್ಟು ಹೋಗು, ಪಂಚಾಯತಿಗೆ ಸೇರ್ತೀನಿ ಅಂತ ಕೂತವಳೆ ಕಣ್ಣೆ ಅವ. ನನಗೆ ಬರೀ ಹೆದರಿಕೆ ಆಯ್ತದೆ, ನಿದ್ದೆ ಮಾತ್ರ ಬೇರೆ ಹಾಕ್ಬಿಟ್ಟು ನೀನು ಬೇರೆ ಇಲ್ಲಿ ಮನ್ಗಿದ್ಯಾ, ಅವಳು ಬೇರೆ ಹಂಗೆ ಹರ್ಚಾಡ್ತಾಳೆ. ಏನು ಮಾಡಬೇಕು ಅಂತ ಒಂದು ಗೊತ್ತಾಗ್ಲಿಲ್ಲ ಕಣ್ಣೆ ಅವ. ಕೈ ಕಾಲೆಲ್ಲವ ಏನೋ ನಡ್ಗ ಬರಕ್ಕೆ ಶುರುವಾದು. ಏನು ಮಾಡನೆ, ಹಂಗೆ ಉಗ್ದ್ಲು ಉಗ್ದು ದರ್ದ್ರ ಮುಂಡೆ. ನಾನು ಉಗ್ದೆ ಬಿಟ್ನಾ, ನಾನು ಸರಿಯಾಗಿ ಉಗ್ದೆ, ಚೆನ್ನಾಗಿ ಉಗ್ದಿ ಉಗ್ದಿ ಮಡಗ್ದೆ. ಆಮೇಲೆ ಶಿವಣ್ಣನ ತಮ್ಮ ಬಂದ್ಬಿಟ್ಟು, ಇಲ್ಲ ಕಣವ ನಾನು ಎತ್ಕೊಂಡಿವ್ನಿ ಅಂತ ಆಮೇಲೆ ಬಂದು ಹೇಳ್ದೆ. ಅವನೆಲ್ಲ ಎತ್ಕೊಂಡು ಹೋಗಿದ್ನಂತೆ ದರ್ದ್ರ ನನ್ನ ಮಗ. ಅವ್ನು ಎತ್ಕೊಂಡು ಹೋಗಿಲ್ಲ ಅಂದಿದ್ರೆ ಈಗ ಸರಿಯಾಗಿ ಬಿಡೋದು. ಹೋಗ್ಲಿ, ಅವನು ಸುಮ್ಮನೆ ಆಗ್ಬಿಟ್ಟಿದ್ರೆ ಎತ್ಕೊಂಡು ಮುತ್ಕೀಗ ನನ್ನ ಮೇಲೆ ಬಂದಿರೋಳು ಕಣ್ಯವ. ಅದು ಅಲ್ಲದೆ ಟ್ರಂಕ್ ಬೇರೆ ಟ್ರಂಕು, ಆಮೇಲೆ ಅವಳು ಟ್ರಂಕ್ ಬಟ್ಟೆ ಇದ್ವಲ್ಲ, ಅವ ಜೊತೆಗೆ ಒಟ್ಟಿಗೆ ಸಿಗಾಕಬಿಟ್ಟೆ ನಾನು. ಈತಾಗಿಲ್ಲ ನಾನು ಮುಟ್ಟಿಲ್ಲ ಟ್ರಂಕ್ ಅನ್ನಕ್ಕೂ ಹಾಕಿಲ್ಲ, ಈತಾಗಿ ತಗೊಂಡಿವ್ನಿ ಅನ್ನಕ್ಕೂ ಹಾಕಿಲ್ಲ. ಏನು ಮಾಡನೆ ಅಂತ ಗೊತ್ತಾಗಿಲ್ಲ. ಆಮೇಲೆ ನಿನ್ನ ಎದಳ್ದಳೋ ಎದಳ್ದಳೋ ನೋಡದ ತಳು ನೋಡದ ತಳು ಅಂತವ. ನಿನ್ನ ಮುಂದೆ ಬಂದು ಅರ್ಚಾಡಿ ಕಿರ್ಚಾಡಿದ್ರು ನೀನಂತೂ ಸದ್ದೇ ಇಲ್ಲ. ಅದು ಅಲ್ಲದೆ ಉಸಿರಾಡಳ ಉಸಿರಾಡಕ್ಕಿಲ್ವ ನಮ್ಮ ಅವ್ವ ತಳು ನೋಡದ ಅನ್ಕೊಂಡು ಹತ್ರಕ್ಕೆ ಬಂದ್ರುವೆ ಎದುರಿಕೆ ಆಗೋದು. ಅಲ್ಲ ಕಣ್ಯವ, ನೇವ ನೀನು ಏನಾರು ಉಣ್ಬೇಕು ತಿನ್ಬೇಕು ಅಂದರೆ ಕೇಳಿ ಮಾಡಿ ತಿನ್ನು ನೀನು. ಆಮೇಲೆ ಗ್ರಾಚಾರ ತನ್ ಮಡಿಕಬಿಟ್ಟು, ಆಮೇಲೆ ಕಂಟಕ ತನ್ ಮಡಿಕಬಿಟ್ಟು ನೀನು. ಅಲ್ಲ, ಅದಕ್ಕೆ ನನ್ನ ಜೀವ ತೆಗೆಕೆ ಅನ್ಬಿಟ್ಟು ನೀನು ಹಿಂಗೆ ಆಡ್ತಾ ಕೂತಿದೀಯ ನೀನು ನನ್ನ ಜೀವ ತೆಗೆಕೆಯ? ಏ ಒಣೆ ಅವ, ಏನೋ ಕಂಡ್ಬಿಟ್ಟಲ್ಲ, ಈಗ ಸಂತೋಷ ಆಯಿತು. ನಾನೆಲ್ಲ ನಿನ್ ಕೊಟ್ಕಿಟ್ಟು ಕದ್ಬಿಟ್ಟು ಆಮೇಲೆ ಏನು ಕತೆ ಅಂತ ಯೋಚನೆ ಮಾಡ್ತಾ ಕೂತಿದ್ನಲ್ಲ.
ಅಲ್ಲ ಕಣ್ಣೆ ಮೀನಾ, ದೇವಿಯ ಅಮಾಸೆಗೆ ದೊಡ್ಡ ಅಮಾಸೆ ಅದೇ ಭೀಮ್ನ ಅಮಾಸೆ, ಬನ್ನಿ ಪೂಜೆ ಮಾಡಿಸ್ತೀವಿ, ಎಲ್ಲ ಸರಿ ಆಯ್ತದೆ ಅಂತಂದಿದ್ರು. ಅದು ಬೇರೆ ಭೀಮ್ನ ಅಮಾಸೆನೇ ಮುಗ್ದೋಯ್ತಾ? ಎಲ್ಲನೂ ಹಾಳು ಮಾಡ್ಬಿಟ್ಟಲ್ಲ ನೀನು. ಅವತ್ತು ಏನು ಮಾಡಿಯೇ, ಯಾತಿಗೆ ತಕೋಯ್ತದಿ, ಏನು ಎತ್ತ ಅಂತ ಏನು ಹೇಳಲಿಲ್ಲ. ಕೇಳಿ ಕೇಳಿ ನನಗಂತೂ ಸಾಕಾಗೋಯ್ತು. ಏನು ಕೇಳನುವಿಲ್ಲ ಮಾಡನುವಿಲ್ಲ ನೀನು. ಏ, ಓಣೆ ಅವ ಓಣೆ ಮಗ ನೀನು, ಎಲ್ಲನೂ ಹಾಳು ಮಾಡ್ಬಿಟ್ಟೆ ಕತೆ. ಹಾಳು ಮಾಡಿ ಎಕ್ಕುಡ್ಸ್ಬಿಟ್ಟೆ ನೀನು. ಅಷ್ಟು ಕೇಳಿನಿ ಏನಾಯ್ತು ಅಂತವ. ಹೇಳ್ದ ನೀನು? ಹೇಳ್ನುವಿಲ್ಲ ಏನೂ ಇಲ್ಲ. ಅಲ್ಲ ಕಣ್ಣೆ ಮಗನ, ಏನಾರು ನಿಗ್ಗಿಗ್ರು ಕಂಡಿದ್ರೆ ಏನು ಕತೆ? ಏವ ಬಿಡ್ತು ಅನು, ಅಲ್ಲ ಬಿಡ್ತು ಅನು. ಅದಕ್ಕೆ ನೀನು ಹೇಳೋದು? ಏನಾರು ವಿಸ ಗಿಸ ತಂದು ಮಡ್ಗುರು ಹಂಗೆ ತಾನೆ ನೀನು. ಜ್ಞಾನ ಇಲ್ಲದೊಳಂಗೆ ಆಡ್ತಿದ್ದೀನಿ ನೀನು. ಸಂಜೆ ಗಂಟ ಕುಡ್ಕೊಂಡು ರೊಟ್ಟಿ ಅವ್ರು ನಿಗ್ರೇ ನಿಗ್ರವಳು. ನೀನು ಯಾಕೆ ಕುಡಿಯಾಕೋದೆ? ನಾನೇನ ಮುತ್ಕಿ ಕುಡ್ದು 3 ದಿವಸ ಇಲ್ಲ 10 ದಿವಸ ಆದ್ರೂ ಎದ್ದೇಳಿಲ್ಲ ಆದ್ರೂ ತಲೆ ಕೆಡ್ಸ್ಕೊತಿತ್ತಿಲ್ಲ. ನೀನು ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದೆ ನೀನು? ಏ, ಬೋಯ್ದ್ರೆ ಬೋಯ್ತಾಳಲ್ಲ ಮೀನಾ, ಆಡ್ತಾಳಲ್ಲ ಅಂತ ಅಂತಿದ್ದಿ, ಅದು ಮಾತ್ರ ಚೆನ್ನಾಗಿ ಕಲ್ತಿದ್ದಿ ನೀನು. ಈಗ ಏನು ಮಾಡೋದು ಹೇಳು? ನನಗದು ತಲೆ ಕೆಟ್ಟೋಗದೆ, ಮನೇಲಿ ಇರಕಾಯ್ತಲ್ಲ ನನಗೆ. ನೇ ಮಗ, ಅದಕ್ಕೆ ತಲೆ ಕೆಡ್ಸ್ಕೊಂಡಿಯ ನೀನು? ಬಿಟ್ಟಿ ಕೂಳು ಬರ್ತದೆ. ಮನೆ ಬಾಳ್ ಮನೆ ಬೇಕಾಗಿಲ್ಲ, ಉಣ್ಣಕ್ಕೆ ತಿನ್ನಕ್ಕೆ ಬೇಕಾಗಿಲ್ಲ, ತಂದು ಹಾಕ್ತಾರೆ ಮಾಡ್ಕೊಂಡು ಮಾಡ್ಕೊಂಡು ಉಣ್ಣಕ್ಕೆ ಎಣ್ಣೆ ಮಗ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಈಗ ನಾವು ಬೇರೆ ಏನಾರು ಉಪಾಯ ಮಾಡಗಂಟ ಅಚ್ಚುಕಟ್ಟಾಗಿ ಸುಮ್ಮನಿರು, ಉಣ್ಕೊಂಡು ತಿನ್ಕೊಂಡು. ಆಮೇಲೆ ಬೇಕಾದ್ರೆ ಏನಾರು ಮಾಡೋಕ್ಕಾಯ್ತದೆ. ಏ, ಏನು ಗೊತ್ತಾಯ್ತಿಲ್ವ ನಿನಗೆ? ಏ ಹೋಗು, ಈಗ ಸದ್ಯಕ್ಕೆ ಸುಮ್ಮನಿರು. ಹೇಳ್ನಿಲ್ವ ನಾನು? ಉಣ್ಕೊಂಡು ತಿನ್ಕೊಂಡು ಸುಮ್ಮನಿರು. ಏನಾದ್ರು ಬೇರೆ ಏನಾದ್ರು ಏನೋ ದೊಡ್ಡ ಪ್ಲ್ಯಾನ್ ಮಾಡೋದ, ಅದ್ರಲ್ಲಿ ಏನಾದ್ರು ದುಡ್ಡು ಕಾಸು ಬರಂತದಿದ್ರೆ ಇಲ್ಲಿಂದ ಆಚೆ ಕಡಿಯದ, ಇಲ್ಲಾಂದ್ರೆ ಇರು. ಇಲ್ಲ ನಾವೇ ಅನ್ನ ಸಾರು, ಅದಕ್ಕೆ ಹೆಸ್ರಂತೆ, ಉಣ್ಣಕ್ಕೆ ಅನ್ನ ಅಂತೆ, ಅಕ್ಕಿ ಅಂತೆ, ಬೇಳೆ ಅಂತೆ, ಉಪ್ಪಂತೆ ಎಲ್ಲ ನಾವೇ ಹೊಂದಿಸ್ಬೇಕು. ಅದ್ರ ಬದಲು ಇಲ್ಲಾರು ಇದ್ರೆ ಏನಾರು ಮಾಡೋಕ್ಕಿಲ್ವ ಇವರು? ಇವರೇ ತಂದು ಹಾಕ್ತಾರೆ ತಾನೇ. ಹೆಂಗಿದ್ರು ಪಿಂಚಣಿ ದುಡ್ಡು ಬರ್ತದೆ ಇಬ್ರಿಗೂ, ತಂದು ಮಡಗ್ಲಿ ತಕ್ಕಂತ ತಕೋ. ಏನು ಧರ್ಮಕ್ಕೇನು ಮಾಡೋಕ್ಕಿಲ್ಲ, ಇರೋ ಗಂಟ ಆರಾಮಾಗಿರು. ಹೆಂಗಿದ್ರು ಆ ಶಿವಣ್ಣ ನಿನ್ನ ಬಂದ್ಬಿಟ್ಟು ಬಾ ನನ್ನ ಜೊತೆ ಸಂಸಾರ ಮಾಡು ಅಂತ ಕರೆಯಕ್ಕಿಲ್ಲ. ಏನೋ ಇರ್ತೀನಿ, ಮದುವೆ ಆಗಿದ್ದು ಇಲ್ಲೇ ಇರ್ತೀನಿ, ತಂದಾಕು ಅನ್ಕೊಂಡು ಇಲ್ಲೇ ಉಳ್ಕೊ. ನಾನು ಇಲ್ಲೇ ಉಳ್ಕೊತೀನಿ ಒಂದಷ್ಟು ದಿವಸ. ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರೋದ, ಆಮೇಕೆ ಜಾಗ ಖಾಲಿ ಮಾಡೋದ. ತಲೆ ಕೆಡ್ಸ್ಕೊಬೇಡ, ಏನೇ ಮಾಡಿದ್ರು ಒಳ್ಳೇದಾಯ್ತದೆ ಕತೆ. ನೀನೇನಾರು ಇನ್ನೊಂದ್ಸಲ ಮಾಡೋದಿದ್ರೆ ಪುಣ್ಯ ಹಾಕಿತಿ ನಮ್ಮವ್ವ. ನಿನ್ನ ಪಾದ ನನ್ನ ತಲೆ ಮೇಲೆ ಏನಾರು ಹೇಳ್ಬಿಟ್ಟು ಮಾಡವ. ಆಮೇಲೆ ನನ್ನ ಒಂದೇ ಸರಿ ಗೊಟ್ಟು ಕಲ್ಸ್ಬಿಟ್ಟು. ನಾ ಏನು ಬೇಕು ಅಂತ ಮಾಡಲಿಲ್ಲ ಕಣ್ಣಿಯವ, ನೀನೇ ಮಾಡ್ಕೊಂಡಿದ್ದು ಎಲ್ಲನೂ. ನಾನು ಬೇಕು ಬೇಕು ಅಂತ ಮಾಡಿದಾನ? ನೀ ತಾನೇ ಮಾಡ್ಕೊಂಡಿರೋದು ಇರೋದ್ನೆಲ್ಲನೂ. ನಾನೇನೆ ಮಗ ಮಾಡಿದೆ? ಮಜ್ಜಿಗೆ ಮುತ್ಕಿ ಕೊಟ್ಟಿದ್ದಲ್ಲ, ಅದಕ್ಕೆ ನಾನು ಕುಡ್ದೆ. ಏನೋ ಮಡ್ಗೆ ಮಡ್ಗಿರೋದ ನಾನು ಎತ್ಕ ಕುಡ್ಕೊಂಡಿದ್ದಾನ. ನೀನು ಒಳ್ಳೆ ಸರಿಯಾಗಂತ ಇದಕ್ಕಂತ ಹಾಕು. ನೀನು ಹೇಳೋದು ನೋಡ್ರೆ ನನಗೆ ಹೆದರಿಕೆ ಆಯ್ತಾ ಕೂತದೆ. ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರಿ ಏನೋ ಕತೆ. ಹಾಂ, ಅಯ್ಯಪ್ಪ ಭಗವಂತ. ಏನೂ ಆಯ್ಕಿಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ, ಸರಿ ಇರು. ಹೋಗು, ಮೊಖ ಗಿಖ ತೊಳ್ಕೋಗು, ಏನಾದ್ರು ಹೊಟ್ಟೆ ಕೊಡ್ತೀರಿ. ನಾನು ಏನು ತಿಂದಿಲ್ಲ ನೆನೆಯಿಂದವ, ಬರೀ ನಿನ್ನೆಯ ಓಡಾಡ್ಕೊಂಡು ಮಾಡೋದಾಗದೆ. ಎದ್ದಳತಾಳು ಎದ್ದಳತಾಳು ಅಂತ ನೋಡೋದೇ ಆಗದೆ. ಯಾರಿಗಾರು ಹೇಳ್ಬಿಟ್ರುವೆ ಭಾರಿ ಕಷ್ಟ. ಆಮೇಲೆ ನಿದ್ದೆ ಮಾತ್ರೆ ಹಾಕವಳೆ ಅಂತ ಆಸ್ಪತ್ರೆ ಕರ್ಕೊ ಹೋಗೋ ಕಷ್ಟ. ನಿದ್ದೆ ಮಾತ್ರೆ ಹಾಕ್ಬಿಟ್ಟವ್ರೆ ಅಂದ್ಬಿಟ್ಟು.
ಏನು ಮಾಡನೆ ಅಂತ ಬಾ, ನಂಗೆ ತಲೆ ಕೆಟ್ಟೋಗಿತ್ತು ಕಣ್ಣಿಯವ್ವ. ಎತ್ತಾಗ ಓಡ್ಸ್ರು ತಲೆ ಓಡಕ್ಕೆ ಇಲ್ಲ. ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅನ್ಕೊಂಡು ಇಷ್ಟೊತ್ತು ಗಂಟ ಇದ್ದೆ. ಈಗ ಏನೋ ಹೊಸಿ ಸಮಾಧಾನ ಆಯಿತು ಕಣ್ಣಿಯವ್ವ. ಅಯ್ಯಪ್ಪ ಭಗವಂತ. ಅಲ್ಲ ಕಣ್ಣಿಯವ್ವ, ಕೈ ಕಾಲೇ ನಡುಗ್ ಬರ್ಸ್ಬಿಟ್ಟಿದ್ದಲ್ಲ ನೀನು. ಅಲ್ಲ, ಏನು ಮುಚ್ಚಿಗೆ ಬರ ಬಂದಿತ್ತ ನಿನಗೆ ಈ ಮಳೇಲಿ? ಎಲ್ಲನೂ ಹಾಳು ಮಾಡ್ಕೊಂಡಲ್ಲ. ಅದು ಬೇರೆ ದೇವಿ ಅಮ್ಮನ್ ತಕ್ಕ ಬೇರೆ ಹೋಗ್ಬಿಟ್ಟು ಏನೋ ಪೂಜೆ ಮಾಡಿಸ್ಬೇಕು ಅಂತ ಅದನ್ನೂ ಹಾಳು ಮಾಡ್ಕೊಂಡೆ. ಇನ್ನು ಬರೋ ವರ್ಷ ಕಂಟ ಕಾಯ್ಬೇಕು ಭೀಮ್ನ ಅಮಾವಾಸ್ಯೆ ಬರೋದು. ಅದನ್ನೂ ಹಾಳು ಮಾಡಿ ಕೆಡ್ಕೊಂಡೆ. ನೇ ಮಗ, ನಾನೆಲ್ಲ ಹಾಳು ಮಾಡಿದೆ? ನೀ ತಾನೇ ಹಾಳು ಮಾಡ್ಕೊ ಕೆಡಿಕ ಕೂತ್ಕೊಂಡವಳು. ನಾ ಏನು ಹಾಳು ಮಾಡಕ್ ಹೋಗಿದ್ನಾ? ನನಗೇನು ಗೊತ್ತಿತ್ತಾ ಅಲ್ಲಿ ಮಾತ್ರೆ ಹಾಕಿದಿ ಅಂತವ? ಸರಿ, ಯಾಕಂಗೆ ಕಿರ್ಚಾಡ್ತಾ ಇದ್ದಿ ನೀನು? ಈಗ ನಾವಿಬ್ರು ಗೊತ್ತಾಯ್ತು, ಊರವ್ರಿಗೆಲ್ಲ ಗೊತ್ತಾಗ್ಬಿಟ್ಟು ಅಲ್ಲಿ ಪೊಲೀಸ್ನವ್ರು ಕರ್ಕೊ ಬರ್ಲಿ ಅಂತವ. ಏ, ನೀನೊಳ ಸರಿಯಾಗಿ ಆಡ್ತಾ ಇದ್ದಿ ಕಣ್ಣಿಯವ ನೀನು. ಪೊಲೀಸವ್ರು ಬರ್ಲಿ ಅಂತ ಆಡ್ತಾ ಇದೀಯ ನೀನು? ಏನು ಗೊತ್ತಾಯ್ಕಿಲ್ವಾ ನಿನ್ಗೊಂಚೂರರುವೆ? ಅದೇ ಯಾಕಂಗೆ ಕಿರ್ಚ್ಕೊತಾ ಇದ್ದಿ ನೀನು? ಅಲ್ಲ ಕಣ್ಣೆ, ಮತ್ ನನ್ನ ಮೇಲೆ ಹೇಳ್ತಿದ್ಯಲ್ಲ, ಇರೋ ಕೆಲಸನೆಲ್ಲ ಹಾಳು ಮಾಡ್ಬಿಟ್ಟು ಒಂದ್ ಕೆಲಸನಾದ್ರು ನೆಟ್ಟಗ್ ಮಾಡಿದ್ಯಾ ನೀನು ಇಲ್ಲಿ ಗಂಟವೆ? ಒಂದು ನೆಟ್ಟಗ್ ಮಾಡಿಲ್ಲ, ಎಲ್ಲ ಬರೀ ಎಡವಟ್ಟೆಯೇ. ನಾನೇನು ಎಡವಟ್ ಮಾಡಿಲ್ಲ ಕಣ್ ತಕೋ, ಎಲ್ಲ ಎಡವಟ್ನು ನೀನೇ ಮಾಡಿರೋಳು. ಆ ರಮೇಶ್ ನೆಡ್ತಿ ಸರ್ವ ತಕೋಗಿ ಕೊಟ್ಬಿಟ್ಲು. ಏನು ಕ್ಯಾಮ್ರಾ ಮಡಗಿದ್ರು ಗೊತ್ತಾಗಿಲ್ಲ. ಆಮೇಲೆ ಇದು ಏನಪ್ಪ, ವಾಸ ಮಾಡ್ಕತೀನಿ ಅನ್ಬಿಟ್ಟು ಅದನ್ನು ನೀನೇ ಎಡವಟ್ ಮಾಡಿದೆ. ಎಲ್ಲ ಕೆಲಸನೂ ನೀನೇ ಮಾಡ್ಬಿಟ್ಟು ನೀನು ನನ್ನ ಮೇಲೆ ಹೇಳು. ಹ್ಞೂ ಕಣೆ, ಹ್ಞೂ, ನಾನು ಮಾಡಿದೆ. ಹೋಗಿ ಆ ಮುದ್ಕಿಗೆ ಹೊಡೆದ್ಬಿಟ್ಟು ಕಾವಲಿ ಒಳಗೆ ಹಾಕ್ಬಿಟ್ನಲ್ಲ, ನಾನು ಹೋಗ್ಬಿಟ್ಟು ಜೈಲ್ಗೆ ಹೋಗ್ಬಿಟ್ಟೆ. ಚೆನ್ನಾಗಿ ಮಾತಾಡ್ತಾ ಇದ್ದಿ ಕಣ್ ತಕೋ. ನಾನೇ ಅಲ್ವಾ ಜೈಲ್ ಕಳ್ಸಿದ್ದು, ನಾನೇ ಅಲ್ವಾ ಮಾಡಿದ್ದು? ಎಲ್ಲಾನು ಮಾಡೋದು ಮಾಡ್ಬಿಟ್ಟು ನೋಡು ನನ್ನ ಮೇಲೆ ಹೆಂಗೆ ತಕಳು. ನಾನೇನು ಮಾಡಿಲ್ಲ ಕತೆ, ಎಲ್ಲ ನೀನೇ ಮಾಡೋಳು. ಏನಾದ್ರು ಮಾಡೋದಿದ್ರೆ ನೀನು ಹೇಳಿ ಕೇಳ್ಬಿಟ್ಟು ಮಾಡು ನೀನು. ಅಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನು ಕತೆ ನಂದಿರ್ಲಿ, ನಿನ್ಗೆ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟು ಕಣೆ. ನೇ ಒಸಿ ಹುಷಾರಾಗಿರು. ಅಲ್ಲ, ನಾನು ಕುಡಿಯೋದ ನೀನೇ ಕುಡ್ಗಿಡ್ದಿದ್ರೆ ಏನ್ ಕತೆ? ಏನ್ ಕತೆ ಇಲ್ಲ, ಶಿವನ್ ಪಾದ್ವೆ ಗತಿ ಆಗೋದು. ಸುಮ್ಮನೆ ಬೈಲಿ ಅತ್ತಾಗಿ. ಈಗ ಏನ್ ಮಾಡೋದಂತ ತಲೆ ಕೆಟ್ಟೋಗದೆ, ಒಂದು ಅರ್ಥ ಆಯ್ತಿಲ್ಲ ನನಗೆ. ಸರಿ ಒಸಿ, ಹೊಟ್ಟೆ ಹಸಿತದೆ, ನಡಿ, ಏನಾದ್ರು ಒಟ್ಟಿಗೆ ಕೊಡು. ಬಾರಿ ಹೊಟ್ಟೆ ಹಸಿತಾ ಕೂತದೆ. ಏನ್ ಅಡಿಗೆ ಮಾಡಿದಿ? ನಾನೇನ್ ಅಡಿಗೆ ಮಾಡನೆ? ನಾನ್ ನೋಡ್ರೆ ನಮ್ಮ ಅವ್ವ ಇದ್ದಿಲ್ಲ, ನಮ್ಮ ಅವ್ವ ಇದ್ದಿಲ್ಲ ಅನ್ಕೊಂಡು ನಿನ್ ಮುಂದೆನೇ ಕೂತೀನಿ. ಬಾ, ಏನಾದ್ರು ಮಾಡ್ಕೊಟ್ಟಾನಂತೆ. ಒಸಿಯ ಇವವೆ ಉರ್ಕಿ ಪರ್ಕಿ ಏನೇನೋ ಅವೇ, ಚಿಪ್ಸ್ ಪಪ್ಸ್ ಎಲ್ಲವೇ. ಟೀ ಕಾಯಿಸ್ಕೊಡ್ತೀನಿ, ಕುಡ್ಕೋ, ತಿನ್ಕೋ. ಆಮೇಲೆ ಬೇಕಾದ್ರೆ ಅಡಿಗೆ ಮಾಡ್ತೀನಂತೆ. ಅಯ್ಯೋ, ಬಾರೆ ಹೊಟ್ಟೆ ಹಸ್ದು ಸುಸ್ತಾಯ್ತದೆ ಕಣ್ಣೇ. ಏ, ಜಲ್ದಿ ಮಾಡ್ತೀನಿ ಕಂತ ತಕೋ. ತಿಳಿ ಗಿಳಿ ಸಾರು ಮಾಡ್ಬಿಟ್ಟು ಏನಾದ್ರು ಮಾಡ್ತೀನಂತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.